Bharat ದರ್ಶನ ಪಡೆದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಶಿವಮೊಗ್ಗ ತಲುಪಿದ ಮಂಜುನಾಥ ಮೃತದೇಹ. ಉಗ್ರರನ್ನ ಮಟ್ಟ ಹಾಕಿ ಎಂದು ಸಿದ್ದರಾಮಯ್ಯ ಆಗ್ರಹ. ಕಾಶ್ಮೀರದಲ್ಲಿ ಸಿಲುಕಿದ ಕೋಲಾರದ ಕುಟುಂಬ. ರಾಜೀವ್ ಪ್ರೇಮಲತಾ ವೈದ್ಯ ದಂಪತಿಗಳ ಪರದಾಟ. ನಮ್ಮವರನ್ನ ಕರೆತನ್ನಿ ಎಂದು ಸರ್ಕಾರಕ್ಕೆ ಕುಟುಂಬಸ್ಥರ ಮನವಿ. ಗಡಿಯಲ್ಲಿ ಎನ್ಐಎ ಅಲರ್ಟ್. ಉಗ್ರರ ಬೇಟೆಗಿಳಿದ ಸೇನೆ. ಇತ್ತ ಸರ್ವಪಕ್ಷ ಸಭೆ ಕರೆದ ರಾಜನಾಥ್ ಸಿಂಗ್. ಪಾಕ್ನ ಅಟ್ಟಹಾಸಕ್ಕೆ ಎಳ್ಳು ನೀರು ಬಿಡೋದಕ್ಕೆ ಕೇಂದ್ರ ಸನ್ನದ್ಧ. ಚಾಮರಾಜನಗರ ಅಭಿವೃದ್ಧಿಗಾಗಿ ಸರ್ಕಾರ ಬಂದಿದೆ, ಸಾಕಷ್ಟು ಅಭಿವೃದ್ಧಿ ಕಾರ್ಯ ಮಾಡುತ್ತಿದ್ದೇವೆ. ಮಹದೇಶ್ವರನ ದರ್ಶನದ ಬಳಿಕ ಡಿಕೆ ಶಿವಕುಮಾರ್ ಭೇಟಿ. ಕ್ರಿಕೆಟಿಗ ಗೌತಮ್ ಗಂಭೀರ್ಗೆ ಜೀವ ಬೆದರಿಕೆ. ನಾನು ನಿನ್ನನ್ನ ಸಾಯಿಸ್ತೇನೆ ಎಂದು ಐಸಿಸ್ ಉಗ್ರರಿಂದ ಇಮೇಲ್. ದೆಹಲಿಯ ರಾಜಿಂದರ್ ಠಾಣೆಯಲ್ಲಿ ಕೇಸ್.